ಏನ್ ಇಷ್ಟ ಆಯ್ತು?
ಸಲ ನೋಡಿದ್ರು ಅದ್ರಲ್ಲಿ ಅವ್ರ ಆಕ್ಷನ್ ಸೂಪರ್ ಆಗಿದೆ. ಆಮೇಲೆ ಫಿಲಂ ಸ್ಟೋರಿನೂ ಸೂಪರ್ ಆಗಿದೆ. ಮೆಸೇಜ್ ಅನ್ನೋದನ್ನ ಒಳ್ಳೆ ಜನರಿಗೆ ಯಾವ ತರ ಅರ್ಥ ಆಗ್ಬೇಕು ಅನ್ನೋದನ್ನ ರೀತಿಯಲ್ಲಿ ತೋರಿಸಿದ್ದಾರೆ. ಬಾಬಿ ಕೊಲ್ಲಿ ಅಂತ ಅನ್ಬಿಟ್ಟು ಅಂದ್ರೆ ಅವ್ರು ಮಾಸ್ ಡೈರೆಕ್ಟ್ ಅಂತ ಅಂದ್ಬಿಟ್ಟು ಈ ಫಿಲಂ ಇಂದ ಅವ್ರಿಗೆ ಹೆಸರು ಬರೋದಂತೂ ಗ್ಯಾರಂಟಿ. ಸೂಪರ್ ಫಿಲಂ ಒಟ್ನಲ್ಲಿ ಎಷ್ಟ್ ಹೇಳಿದ್ರು ಸಾಕಾಗಲ್ಲ, ಒಳ್ಳೆ ಸೂಪರ್ ಫಿಲಂ.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ? ಬಾಲಯ್ಯದ ಹ್ಯಾಟ್ರಿಕ್ ಅಂತೀರಾ?
ಬಾಬಿ ಒಂದೊಂದ್ ಸೀನ್ ಹೈಲೈಟ್, ಒಂದೊಂದ್ ಸೀನ್ ಎಲಿವೇಶನ್ ಸಖತ್ ಕೊಟ್ಟವ್ರೆ. ಬಟ್ ಡೈಲಾಗ್ ಇಲ್ಲ ಏನಿಲ್ಲ, ಸುಮ್ನೆ ಯಾಕಂದ್ರೆ ಹೋಯ್ತು. ಒಂದೊಂದ್ ಸೀನ್ ಒಂದ ಎಲಿವೇಶನ್ ಹೈಲೈಟ್. NBK Nandamuri block buster ಇಟ್ಟು. ಯಾರಾದ್ರೂ ಒಂದ್ ಇಟ್ಟು ಹೊಡಿತಾರೆ, ಎರಡು ಇಟ್ಟು ಹೊಡಿತಾರೆ, ಮೂರ್ ಇಟ್ಟು ಹೊಡಿತಾರೆ, ಅಕ್ಕ ನಾಲ್ಕು ಇಟ್ಟು ಹೊಡೆದವ್ರೆ ಬ್ಲಾಕ್ ಬಸ್ಟರ್. ಸಂಕ್ರಾಂತಿಯ ಬರಿಯಲ್ಲಿ ತಂದೆ ಕೈಲಿ ಆಗಿಲ್ಲ, ಇನ್ನು ಮಗನ ಕೈಲಿ ಆಗುತ್ತಾ? ಜೈ ಜೈ ಬಾಲಯ್ಯ! ನಂದಮೂರಿ ನಂದಮೂರಿ ಮೇಲನ್ನಡ ಜೈ ಬಾಲಯ್ಯ.
ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡ್ಬೇಕು ಅನ್ಸುತ್ತೆ, ಚೆನ್ನಾಗೈತೆ.
Game changer app, game changer app. ಬಂದು ನೋಡಿ, ನೀವು ನೋಡಿ, ಕೇಳೋದು ಬಿಟ್ಟು ನೋಡಿ.
ನಾವು ನೋಡ್ಬಿಟ್ಟೆ ಬಂದಿರೋದು.
ಯಾವಾಗ ನೋಡಿದ್ರಿ?
ಇವಾಗ ನಿಮ್ ಜೊತೆನೆ ನೋಡಿದ್ದು.
ನೆಕ್ಸ್ಟ್ ನೋಡಿ, ಬೇರೆ ಲೆವೆಲ್ ಆಗಿದೆ ಮೂವಿ. ಗೇಮ್ ಚೇಂಜರ್ ಮಾತ್ರ ಆಪು. ಈ ಸಂಕ್ರಾಂತಿ ಬ್ಲಾಕ್ ಬಸ್ಟರ್.
ಜೈ ಜೈ ಬಾಲಯ್ಯ.
ಪಿಕ್ಚರ್ ನೋಡಿ ಸರ್, ಮಗನ್ ಸೆಂಟಿಮೆಂಟ್ ಹೆಂಗ್ ಮಾಡಿದಾರೆ ಗೊತ್ತಾ? ಬಾಲಕೃಷ್ಣ ಇನ್ನು ಏಜ್ ಆಗಿಲ್ಲ, 30 ವರ್ಷ 40 ವರ್ಷ ಹುಡುಗರು ಮಾಡೋದಲ್ಲ, 64 ವರ್ಷ. ಫೈಟ್ ಗಳು ಹೆಂಗೈತೆ, ಸೆಂಟಿಮೆಂಟ್ ಹೆಂಗೈತೆ. ತಬಿಡಿ ತಿಬಿಡಿ ತಬಿಡಿ ತಿಬಿಡಿ. Super movie sir. ಮಗಳು ಹೆಂಗ್ ನೋಡ್ಕೋಬೇಕಂತ ತೋರಿಸಿದಾರೆ. ಡಾಕು ಮಹಾರಾಜ್ ಅಲ್ಲ, ಬಾಲಯ್ಯ ಮಹಾರಾಜ್. ಸಂಕ್ರಾಂತಿಗೆ ಮೊಗುಡು.
ವಯಸ್ಸಾಗಂತ ಅನ್ಸೋದೇ ಇಲ್ಲ, ತುಂಬಾ ಎನರ್ಜಿ. ಮ್ಯೂಸಿಯಂ ಮಾತ್ರ ಚಿಂದಿಸ್ತಾರೆ.
Super super super. ಜೈ ಜೈ ಬಾಲಯ್ಯ.
ಬಾಲಕೃಷ್ಣ ಇಷ್ಟೊಂದು ಏಜ್ ಆದ್ಮೇಲೆ ಈ ರೀತಿ ಮೂವಿ ತೆಗಿತಾರೆ ಬಹಳ ಗ್ರೇಟ್ ಸರ್. ಯಾಕಂದ್ರೆ ಮೂವಿ ಮಾತ್ರ ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ಬಿಜಿಎಂ ಮಾತ್ರ ಬ್ಯಾಕ್ ಗ್ರೌಂಡ್ SS Thaman super ಆಗಿ ಹೊಡೆದ ಸರ್, ಸಖತ್ತಾಗಿದೆ ಮೂವಿ ಮಾತ್ರ.
ಮ್ಯೂಸಿಕ್, ಡೈರೆಕ್ಷನ್, ಆಕ್ಟಿಂಗ್ ಎಲ್ಲ ಸೂಪರ್ ಸರ್. ಒಂದು ಮೈನಸ್ ಇಲ್ಲ ಫಿಲಮ್ಗೆ, ಎಲ್ಲ ಬ್ಲಾಕ್ ಬಸ್ಟರ್.
Super hit Sankranti.
Balayya ಅಂದ್ರೆ ಸಂಕ್ರಾಂತಿ, ಸಂಕ್ರಾಂತಿ ಅಂದ್ರೆ ಬಾಲಯ್ಯ.
ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ ಸರ್, ಆಕ್ಷನ್ ಎಲ್ಲ ಸೂಪರ್ ಆಗಿದೆ ಸರ್. ಈ ಬಾಲಯ್ಯ ಸಂಕ್ರಾಂತಿ ಇದೆ ಸರ್.
Super movie.
Balayya
Balayya already ಇಟ್ಟಲ್ಲ ಅವನೇ ಸಹ, ಇದು ಹ್ಯಾಟ್ರಿಕ್, ಡಬಲ್ hat-trick
ಜೈ ಬಾಲಯ್ಯ.
ಕಂಟಿನ್ಯೂ ಇಟ್ಕೊಟ್ಟಿದ್ದಾರೆ. ಸೂಪರ್ ಆಗಿದೆ, ಕತೆ ಎಲ್ಲ ಚೆನ್ನಾಗಿದೆ.
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾತ್ರ
ಬಾಡಿ ಎಲ್ಲ ಶೇಕ್ ಶೇಕ್ ಆಗ್ತಾ ಇದಾವೆ ತಮ್ಮ ನೋಡಿದ್ರೆ ಮ್ಯೂಸಿಕ್.
ಸೂಪರ್ ಆಗಿದೆ.
ಸೂಪರ್.
ಜೈ ಜೈ ಬಾಲಯ್ಯ.
ಮೂವಿ ಇಷ್ಟ ಆಯ್ತಾ ಸರ್?
Film super.
Story ಎಲ್ಲ
ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಆ ವಯಸ್ಸಿಗೆ ಆ ತರ ಬರ್ಬೇಕಂದ್ರೆ ತುಂಬಾ ಧನ್ಯವಾದಗಳು ಬಾಯಿ. ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ.
ಸೂಪರ್ ಆಗಿದೆ ಫಿಲಮ್. ಫುಲ್ ಆಕ್ಷನ್, ಫುಲ್ ಬಾಲಯ್ಯನ ಫುಲ್ ವಿಂಟೇಜ್ ಬಾಲಯ್ಯ ತರ ತೋರಿಸಿದಾರೆ ಡೈರೆಕ್ಟರ್ ಬಾಬಿ. ಆಕ್ಷನ್ ಪ್ಯಾಕ್ಟ್, ತಮನ್ BGM ಎಲ್ಲ ನೆಕ್ಸ್ಟ್ ಲೆವೆಲ್. ಪಕ್ಕ ಸಂಕ್ರಾಂತಿ ವಿನ್ನರ್.
ಮೂವಿ ಹೆಂಗಿದೆ ಸರ್?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಬಾಲಯ್ಯ
ಬಾಲಯ್ಯ ಸೂಪರ್.
ಮೂವಿ ಹೆಂಗಿದೆ?
చాలా బాగుంది.
చాలా బాగుందా?
Sexy bro, sexy.
Movie ಹೆಂಗಿದೆ?
ಮತ್ತೊಮ್ಮೆ ಇನ್ನೊಂದ್ಸಾರಿ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. Once again king of king, Sankranti king ಮತ್ತೊಮ್ಮೆ ನಂದಮೂರಿ ಬಾಲಕೃಷ್ಣ. ಸುಮಾರು ವರ್ಷಗಳಿಂದ ಎಲ್ಲರಿಗೂ ಫೈಟ್ ಕೊಡ್ತಾ ಮತ್ತೆ ಇವತ್ತು ಗೆದ್ದಿದ್ದಾರೆ. ಮುಂದ ಕಾಲಕ್ಕೂ ಗೆಲ್ತಾರೆ. NBK will be NBK. Thank you, thank you very much.
Movie ಹೆಂಗಿತ್ತಣ್ಣ?
Super ಆಗಿದೆ.
ಫಿಲಂ ಚೆನ್ನಾಗಿದೆ ಸರ್. ಡಬಲ್ ಬಿಡೆ ಸಂಕ್ರಾಂತಿ.
ಚೆನ್ನಾಗಿದೆ, ಚೆನ್ನಾಗಿದೆ.
Crazy BGM bro. Sankranti ದಬಡಿ ದಿಬ್ಡಿ.
Watchable. Jai Balayya. Only Sankranti Balayya option only. Sankranti ಅಂದ್ರೆ ಬಾಲಯ್ಯ, ಬಾಲಯ್ಯ ಅಂದ್ರೆ ಸಂಕ್ರಾಂತಿ. ಜೈ ಬಾಲಯ್ಯ.
ಫ್ಯಾಮಿಲಿ ಎಲ್ಲ ನೋಡ್ಬೋದು ಫಿಲಮ್, ತುಂಬಾ ಚೆನ್ನಾಗಿದೆ, ನೀಟ್ ಆಗಿದೆ ಫಿಲಮ್.
ನಂದಮೂರಿ ಬಾಲಕೃಷ್ಣನವರು ಈ ತರ ಫಿಲಂ ಆಂಧ್ರದಲ್ಲಿ ಯಾವ ಹೀರೋ ಕೈನಲ್ಲೂ ಆಗಲ್ಲ. ಸಂಕ್ರಾಂತಿ ಹಬ್ಬ ಎಷ್ಟು ವರ್ಷ ಬರ್ತದ ಅಷ್ಟು ವರ್ಷ ಸೂಪರ್ ಸ್ಟಾರ್ ನಂದಮೂರಿ ಬಾಲಕೃಷ್ಣನೇ.
బాలయ్య బాబు అంటే అందరికీ చాలా ఇష్టం. నందమూరి ತುಂಬಾ ತುಂಬಾ చాలా బాగుంది. జై బాలయ్య, జై బాలయ్య, జై బాలయ్య.
ISIRI Today, voice of democracy.